ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜೇವರ್ಗಿ ಬಿಯ ಮುಖ್ಯ ಗುರುಗಳಾಗಿದ್ದು, ನಮ್ಮ ಶಾಲೆಯ ಸ್ಥಿತಿಗತಿಗಳ ಬಗ್ಗೆ ಹೇಳುವುದಾದರೆ, ನಮ್ಮ ಶಾಲೆಯ ಕಟ್ಟಡ ಸಂಪೂರ್ಣ ದುಸ್ಥಿತಿಯಲ್ಲಿದ್ದು, ಮಕ್ಕಳಿಗೆ ಅಪಾಯದ ಸ್ಥಿತಿಯಲ್ಲಿರುವುದರಿಂದ ಈ ಕಟ್ಟಡವನ್ನು ನೆಲಸಮಗೊಳಿಸುವ ಕುರಿತು ನಾನು ಹಾಗೂ ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಎಲ್ಲ ಸದಸ್ಯರು ಕೂಡಿ ಏನಪ್ಪ ಅಂತಂದರೆ, ಈಗಾಗಲೇ ಸ್ಥಳೀಯ ಆಡಳಿತ ಸಂಸ್ಥೆಗಳಾದಂಥ ಗ್ರಾಮ ಪಂಚಾಯಿತಿ ನಂದರ್ಗಕ್ಕೂ ಹಾಗೂ ತಾಲೂಕಾ ಪಂಚಾಯಿತಿ ಅಫ್ಜಲ್ಪುರ್ ಇವರಿಗೆ ಏನಪ್ಪ ನೆ ಕಟ್ಟಡವನ್ನು ಶೀತಲಗೊಂಡ ಕಟ್ಟಡವನ್ನು ಪರಿಶೀಲನೆ ಮಾಡಿ ನೆಲಸಮಗೊಳಿಸುವ ಕುರಿತು ಮಾಹಿತಿಯನ್ನು ಏನಪ್ಪ ಅಂದ್ರೆ ಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಮುಖ್ಯವಾಗಿ ಇನ್ನೂ ನಮ್ಮ ಶಾಲೆಯ ಸಮಸ್ಯೆಗಳು ಹೇಳಬೇಕಾದ್ರೆ, ಮುಖ್ಯವಾಗಿ ಶಾಲೆಗೆ ಏನಪ್ಪ ಅಂದ್ರೆ ಸು ಕಂಪೌಂಡ್ ಕಂಪೌಂಡದ ಕೊರತೆ ಇಲ್ಲ. ಒಟ್ಟಾರೆ ಕಂಪೂರ್ಣ ಕಂಪೌಂಡ್ ವ್ಯವಸ್ಥೆ ಇರುವುದಿಲ್ಲ. ಕಂಪೌಂಡ್ ವ್ಯವಸ್ಥೆ ಇಲ್ಲದ ಕಾರಣ ಈಗಾಗಲೇ ಶಾಲೆ ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂದು ಬಾರಿ ಕಳ್ಳತನವಾಗಿದೆ. ಅದೇ ರೀತಿಯಾಗಿ ಪ್ರತಿ ಬಾರಿಯೂ ಕೂಡ ಏನಪ್ಪ ಅಂತಂದ್ರೆ ವರ್ಷದಲ್ಲಿ ಒಂದು ಬಾರಿಯೋ ಅಥವಾ ಎರಡು ಬಾರಿ ಶಾಲೆ ನಿರಂತರವಾಗಿ ಕಳ್ಳತನ ಆಗುತ್ತಿರುವುದರಿಂದ ನಮಗೇನಪ್ಪ ಅಂದ್ರೆ ಮಕ್ಕಳ ಆಹಾರ ಧಾನ್ಯಗಳು, ದವಸ ಧಾನ್ಯಗಳಿಗೆ ಏನಪ್ಪ ಸುರಕ್ಷಿತವಾಗಿಡಲು ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದೇವೆ. ಮುಖ್ಯವಾಗಿ ಏನಪ್ಪ ಅಂತ ಕೇಳಿದ್ರೆ, ಶಾಲೆಯ ಕಟ್ಟಡ ಅವ್ಯವಸ್ಥೆ ಇರುವುದರಿಂದ ಶಾಲೆಯ ಶಿಕ್ಷಕರು ಮತ್ತು ಮಕ್ಕಳು ಏನಪ್ಪ ಅಂದ್ರೆ ಕ್ಲಾಸ್ ರೂಮಿನಲ್ಲಿ ಕುಳಿತು ಪಾಠವನ್ನು ಕೇಳಲು ಭಯಪಡ್ತಾ ಇದ್ದಾರೆ. ಅದಕ್ಕಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಸೂಕ್ತವಾದಂಥ ವ್ಯವಸ್ಥೆಯನ್ನು ಮಾಡ್ತಾರೆ ಅಂತಕ್ಕಂಥ ಬಲವಾದಂಥ ಒಂದು ನಂಬಿಕೆಯ ಮೇಲೆ ನಾವು ಕಾರ್ಯವನ್ನು ನಿರ್ವಹಿಸಿಕೊಂಡು ಹೋಗ್ತಾ ಇದ್ದೇವೆ. ಮುಖ್ಯವಾಗಿ ಇನ್ನೊಂದು ಹೇಳಬೇಕಾದ್ರೆ, ಶಾಲೆಯ ಪಕ್ಕದಲ್ಲಿ ಏನಪ್ಪ ಅಂದ್ರೆ ಬೋರಿ ಹಳ್ಳ ಅಂತಂತಕ್ಕಂಥ ಒಂದು ಹಳ್ಳವನ್ನು ಹರಿತಿದೆ. ಕಂ ಕಂಪೌಂಡದ ಸುರಕ್ಷತೆ ಇಲ್ಲ ಕಾರಣ ಮಕ್ಕಳಿಗೆ ಏನಪ್ಪ ಅಂದ್ರೆ ತೋ ಅಲ್ಲಿ ಏನಪ್ಪ ಅಂದ್ರೆ ಏನಾದರೂ ಆಗ್ತದೆ ಅಂತಕ್ಕಂಥ ಭಯವನ್ನು ಕೂಡ ನಾವು ಬ ನಾವು ಅನುಭವಿಸ್ತಾ ಇದ್ದೇವೆ. ಇನ್ನೊಂದು ಹೇಳಬೇಕಪ್ಪ ಅದಕ್ಕಾದ್ರೆ, ಮುಖ್ಯವಾಗಿ ಮೊದಲು ಆ ಶಾಲೆಯ ಆಡಳಿತ ವ್ಯವಸ್ಥೆ ಅದು ಸಂಪೂರ್ಣ ಸುರಕ್ಷತೆ ಅನ್ಬೇಕಾದ್ರೆ ಶಾಲೆಗೆ ಕಂಪೌಂಡವನ್ನು ಮಾಡಿಕೊಡಬೇಕಾಗಿ ತಮ್ಮ ನ್ಯೂಸ್ ಚಾನಲ್ ಮುಖಾಂತರ ತಮ್ಮಲ್ಲಿ ನಾನೇನಪ್ಪ ಅಂತಂದರೆ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ಅದು ಅಂತೂ ಮೂಲಿ ಇದು ಛಾವಣಿ ಮೇನ್. ನಮ್ಮ ತಾಲೂಕದಾಗ ಭಾಳ ಹಿಂಗೆ ನೋಡ್ರಿ ಕೊಡಗಿರವ್ರ. ಇದು ಆಗ ಒಂದು ಹಾಂ ಎಲ್ಲ ಶಾಲೆಗಳು. ಹಾಂ.
حتى